ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಫ್ರೈಡ್ ರೈಸ್, ತರಕಾರಿ ಫ್ರೈಡ್ ರೈಸ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಸಿಂಪಲಾಗಿ ತರಕಾರಿ ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಅವರೆಲ್ಲ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡಬೇಡ್ರಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋದು. ಸಿಂಪಲಾಗಿ ತರಕಾರಿ ಫ್ರೈಡ್ ರೈಸ್ ಮಾಡೋದು. ಫಸ್ಟಿಗೆ ಫ್ರೆಂಡ್ಸ್ ಈರುಳ್ಳಿ, ಮೆಣಸಿನ್ಕಾಯಿ ತಗೋಬೇಕು. ಮತ್ತು ತರಕಾರಿಗಳು ನಿಮ್ಗೆ ಯಾವ್ದಾದ್ರು ಇಷ್ಟ ಆಗುತ್ತೋ ತರಕಾರಿ, ಹುರುಳಿಕಾಯಿ, ಕ್ಯಾರೆಟು ಮತ್ತು ಗೆಡ್ಡೆಕೋಸು ಎಲ್ಲ ತಗೊಳ್ಳಿ. ನಾನು ಬರೀ ಮೂರು ಮಾತ್ರ ತಗೊಂಡಿದ್ದೀನಿ. ತಗೊಂಡು ಕ್ಲೀನಾಗಿ ಕಟ್ ಮಾಡಿಕೊಂಡೆ. ಸ್ವಲ್ಪ ಒಂದು ಬಾಣಲೆಗೆ ಇದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕೊಳ್ಳಿ ಫ್ರೆಂಡ್ಸ್. ಸೊ ನಾವೇನು ಕಟ್ ಮಾಡ್ಕೊಂಡಿರ್ತೀವಿ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ತರಕಾರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಸ್ವಲ್ಪ ಚೆನ್ನಾಗಿ ಡ್ರೈ ಆಗಬೇಕು. ತರಕಾರಿ ಸ್ವಲ್ಪ ಚೆನ್ನಾಗಿ ಬೆಂದಷ್ಟು ಟೇಸ್ಟ್ ಜಾಸ್ತಿ ಬರುತ್ತೆ. ಇದನ್ನು ಜಾಸ್ತಿ ಹೊತ್ತು ತಗೊಳ್ಳಲ್ಲ ಫ್ರೆಂಡ್ಸ್, ಬೇಗ ಬೆಂದೋಗುತ್ತೆ. ಈರುಳ್ಳಿ, ಹುರುಳಿಕಾಯಿ ಸ್ವಲ್ಪ ಎಲ್ಲ ಏನೇನು ತರಕಾರಿಗಳವ ಅದೆಲ್ಲ ಬೇಗ ಬೆಂದೋಗುತ್ತೆ. ನೋಡಿ ಈ ಥರ ಆಗಿದೆ. ಸ್ವಲ್ಪ ಹೊತ್ತಾದಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ಫ್ರೆಂಡ್ಸ್. ಉಪ್ಪು ತರಕಾರಿಗೆ ಅಂಟಬೇಕಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಸ್ವಲ್ಪ ಕಲರಿಗೆ ಮಾತ್ರ ಅಷ್ಟು ಫ್ರೆಂಡ್ಸ್, ಇದೇನೆ ಇದಕ್ಕೇನು ಬೇರೆದೇನು ಹಾಕೋದೇ ಇಲ್ಲ ಕಲರ್ಗೆ. ನೋಡಿ ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೆಂಡ್ಸ್, ಸ್ವಲ್ಪ ಅದೆಲ್ಲ ಉಪ್ಪು ಸ್ವಲ್ಪ ಎಲ್ಲ ತರಕಾರಿಗೆ ಮಿಕ್ಸ್ ಆಗಬೇಕು, ಸ್ವಲ್ಪ ಅಂಟಬೇಕು, ಅದಕ್ಕೋಸ್ಕರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಿಕ್ಸ್ ಆದಮೇಲೆ ಸ್ವಲ್ಪ ಹೊತ್ತು ಅದು ಸ್ವಲ್ಪ ಬೇಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಮಿಕ್ಸ್ ಆದಮೇಲೆ ನೋಡ್ತಿರ್ತೀರಲ್ಲ, ಈ ಥರ ಬೇಯಕ್ಕೆ ಬಿಡಬೇಕು, ಈ ಥರ ಆಗುತ್ತೆ. ಆದಮೇಲೆ ಫ್ರೆಂಡ್ಸ್ ಅಂಗಡೀಲಿ ಫ್ರೆಂಡ್ಸ್ ತರಕಾರಿ ಫ್ರೈಡ್ ರೈಸ್ದು ಪೌಡರ್ ಸಿಗುತ್ತೆ, ವೈಟ್ ಕಲರ್ ಒಂದು, ಕೇಸರಿ ಕಲರ್ ಅಂತ. ನೀವು ವೈಟ್ ಕಲರ್ ತಗೋಬೋದು, ಇಲ್ಲ ಕೇಸರಿ ಕಲರ್ ತಗೋಬೋದು. ನಾನು ಕೇಸರಿ ಕಲರ್ ತಗೊಂಡಿದ್ದೀನಿ. ಅಂಗಡಿ ಸಿಗುತ್ತೆ ಫ್ರೆಂಡ್ಸ್, ಅದೇನೋ ಎಲ್ಲಿ ಬೇರೆ ಕಡೆ ಇರಲಿಲ್ಲ, ಮಾಮೂಲಿ ಅಂಗಡಿಯಲ್ಲಿ ಸಿಗುತ್ತೆ. ತಗೊಂಡು ಸ್ವಲ್ಪ ಅದನ್ನು ಒಂದು ಪ್ಯಾಕೆಟ್ ಅದನ್ನು ಸ್ವಲ್ಪ ಅರ್ಧ ಪ್ಯಾಕೆಟ್ ಹಾಕೊಳ್ಳಿ ಫ್ರೆಂಡ್ಸ್. ಅರ್ಧ ಇದು ಸಾಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಮಿಕ್ಸ್ ಆದಮೇಲೆ ಅದು ಸ್ವಲ್ಪ ಒಂದು 5 ನಿಮಿಷ ಬಿಡಬೇಕು ಫ್ರೆಂಡ್ಸ್. ಯಾಕಪ್ಪ ಎಲ್ಲ ತರಕಾರಿಗೆಲ್ಲ ಸ್ವಲ್ಪ ಅಂಟ್ಕೋಬೇಕಾ ನೋಡಿ, ಈ ಥರ ಆಗುತ್ತೆ ಮಿಕ್ಸ್ ಆದಮೇಲೆ. ನಾನು ಸ್ವಲ್ಪ ಅನ್ನ ಇತ್ತು, ಅದಕ್ಕೋಸ್ಕರ ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀವು ಯಾವುದಾಗುತ್ತೋ ಅದು ಮಾಡ್ಕೋಬೋದು. ನೋಡಿ ಲಾಸ್ಟಿಗೆ ಎಲ್ಲ ಮಿಕ್ಸ್ ಆದಮೇಲೆ ಫ್ರೆಂಡ್ಸ್ ಈ ಥರ ಆಗುತ್ತೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರೆ ಅಷ್ಟೇ ಫ್ರೆಂಡ್ಸ್, ರೆಡಿ ಆಗುತ್ತೆ. 5 ನಿಮಿಷದಲ್ಲಿ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಇರ್ಬೋದು, ಇಲ್ಲ ನೈಟ್ ಹೊತ್ತು ಊಟಕ್ಕೆ ಇರ್ಬೋದು, ಏನಕ್ಕಾರು ಮಾಡ್ಕೋಬೋದು ಫ್ರೆಂಡ್ಸ್. ನೋಡ್ದಲ್ಲ ಫ್ರೆಂಡ್ಸ್ ಹೇಗೆ ಸಿಂಪಲಾಗಿ ಫ್ರೈಡ್ ರೈಸ್ ಮಾಡೋದು ಅಂತ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆಯೋ ಎಲ್ಲ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.